ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿ ಯಾರೇ ಇರಬಹುದು, ಓಕೆ, ಆ ವ್ಯಕ್ತಿಯ ಬಗ್ಗೆ ಮಾಹಿತಿಯನ್ನು ನಾನು ತಗೋತಾ ಇದ್ದೀನಿ. ಯಾಕೆ ಅನ್ನೋದಾದರೆ, ಕೆಲವೊಬ್ಬ ವ್ಯಕ್ತಿಗಳು ಬಹಳಷ್ಟು ಕ್ಲೋಸ್ ಆಗಿ ನಮ್ಮ ಜೊತೆ ಮೂವನ್ನು ಮಾಡ್ತಿರ್ತಾರೆ. ಅಂದರೆ ಆ ವ್ಯಕ್ತಿಯ ಬಗ್ಗೆ ಹಿಂದೆ ನಮ್ಗೆ ಯಾವ ಯಾವ ವಿಚಾರವೂ ಗೊತ್ತಿರೋದಿಲ್ಲ. ಸೊ ಸಡನ್ ಆಗಿ ಪರಿಚಯ ಆದಂತಹ ಒಬ್ಬ ವ್ಯಕ್ತಿ ಬಹಳಷ್ಟು ಕ್ಲೋಸ್ ಆಗಿ ಮೂವನ್ನ ಮಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಮಗೆ ಏನನ್ಸುತ್ತೆ ಅನ್ನೋದಾದ್ರೆ, ಈ ವ್ಯಕ್ತಿಯನ್ನ ನಾವು ನಂಬಬಹುದಾ ಅನ್ನುವಂತಹ ಪ್ರಶ್ನೆ ಅಥವಾ ಗೊಂದಲಗಳು ನಮ್ಮಲ್ಲಿ ತುಂಬಾ ಜಾಸ್ತಿ ಉದ್ಭವ ಆಗತ್ತೆ. ಅಥವಾ ನಮ್ಮ ಲೈಫಿನಲ್ಲಿ ಯಾರಾದ್ರೂ ಒಬ್ರು ಇದ್ದಕ್ಕಿದ್ದ ಹಾಗೆ ಪರಿಚಯ ಆಗಿ ಪ್ರಪೋಸಲ್ಗಳನ್ನ ಮಾಡ್ತಾ ಇದ್ರೆ, ಅಥವಾ ಅತಿಯಾದ ಪ್ರೀತಿಯನ್ನ ತೋರಿಸ್ತಾ ಇದ್ದರೆ, ಅತಿಯಾದ ಕಾಳಜಿಯನ್ನ ತೋರಿಸ್ತಾ ಇದ್ರೆ, ಇದು ಯಾಕೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗತ್ತೆ. ಸೊ ಅದಕ್ಕೆ ಪ್ರೀತಿ ಅನ್ನುವಂತಹ ಒಂದು ಪದವನ್ನ ಅಥವಾ ಒಂದು ಕಾರಣವನ್ನ ಕೊಟ್ಟು ನಿಲ್ಸೋದಿಕ್ಕೆ ಆಗಲ್ಲ. ಯಾಕೆ ಅಂದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ರೀತಿಯ ಗೊಂದಲಗಳು ಉಂಟಾಗುವಂತಹದ್ದು, ಅಥವಾ ಮೋಸಗಳಾಗುವಂತಹದ್ದು, ಅಥವಾ ಅಸಹನೆಗಳಾಗುವಂತಹದ್ದು, ಅಥವಾ ಬೇಜಾರುಗಳು, ನೋವುಗಳಾಗುವಂತಹದ್ದು ಜಾಸ್ತಿಯಾಗಿಯೇ ಜಾಸ್ತಿ ಪ್ರಮಾಣದಲ್ಲಿಯೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ನಂಬುವಾಗ ನಮ್ಮ ಮನಸ್ಸಿನಲ್ಲಿ ಅತಿಯಾದ ಗೊಂದಲಗಳು ಮೂಡುತ್ತೆ. ಆ ಗೊಂದಲಗಳು ಮೂಡಿದಾಗ ಏನ್ ಮಾಡ್ಬೇಕು ಅನ್ನುವಂತಹ ವಿಚಾರವೇ ನಮ್ಗೆ ಗೊತ್ತಿರೋದಿಲ್ಲ. ಯಾಕೆ ಅಂದ್ರೆ, ಒಬ್ಬ ವ್ಯಕ್ತಿ ಅವರು ನಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿಗೂ ಅವರದ್ದೇ ಆದಂತಹ ಮನಸ್ಸಿನಲ್ಲಿ ನಮ್ಮನ್ನ ಅವರು ಜಡ್ಜ್ ಮಾಡುವಂತಹ ರೀತಿಗೂ, ಅಥವಾ ಅವರದ್ದೇ ಆದಂತಹ ರೀತಿಯಲ್ಲಿ ಅವರ ಮನಸ್ಸಿನಲ್ಲಿ ನಮ್ಮನ್ನ ಆಲೋಚನೆ ಮಾಡುವಂತಹ ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಈ ಅಂದ್ರೆ ಒಬ್ರು ಲವ್ ಪ್ರಪೋಸಲ್ ಅನ್ನ ಮಾಡ್ತಿರ್ತಾರೆ, ಒಬ್ರು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಯಾಕೆ ಅನ್ನೋದಾದ್ರೆ, ಜೀವನ ಅನ್ನೋದು ಬಹಳಷ್ಟು ಆ ಅಮೂಲ್ಯ ಅನ್ನುವಂತಹದ್ದು ಅಲ್ವಾ? ಸೊ ಪ್ರೀತಿಯನ್ನ ತುಂಬಾ ಇನ್ ಡೆಪ್ತ್ ಆಗಿ ತಗೊಂಡೋದಾಗ ಅದನ್ನ ಮರೆಯೋದು ಬಹಳ ಕಷ್ಟ ಆಗತ್ತೆ. ಯೂನಿವರ್ಸಿನಲ್ಲಿ ಎಷ್ಟೋ ಜನರು ಅತಿಯಾದ ಪ್ರೀತಿಯನ್ನ ಮಾಡ್ತಾರೆ, ಡೆಪ್ತಿನಲ್ಲಿ ಒಂದು ಫೀಲಿಂಗ್ಸ್ಗಳನ್ನ ಇಟ್ಕೋತಾರೆ. ಎದುರಿಗಿರುವಂತಹ ವ್ಯಕ್ತಿ ಬೇಡ, ಬ್ರೇಕಪ್ ಬಂದಾಗ ಇವರ ಜೀವನವೇ ಅಲ್ಲೋಲ ಕಲ್ಲೋಲ ಆಗಿರತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಇಡೀ ಒಂದು ಲೈಫಿನಲ್ಲಿ ತುಂಬಾ ಜಂಜಾಟಗಳು ಶುರು ಆಗ್ಬಿಡತ್ತೆ, ಒಂಥರ ಡಿಸ್ಟರ್ಬಿಂಗ್ ಆಗತ್ತೆ. ಸೊ ಒಬ್ಬ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ಲೈಫಿನಲ್ಲಿ ಒಂದು ಡಿಸ್ಟರ್ಬಿಂಗಿನ ರೀತಿಯಲ್ಲಿ ಬಂದಿದ್ದಾರಾ, ಅಥವಾ ಒಂದು ಕಾರ್ಮಿಕ್ ಜರ್ನಿಯ ರೀತಿಯಲ್ಲಿ ಆ ಕರ್ಮಕ್ಕೋಸ್ಕರವಾಗಿ ಅವರು ಎಂಟ್ರಿ ಕೊಟ್ಟಿದ್ದಾರಾ, ಅಥವಾ ಈ ವ್ಯಕ್ತಿಯಿಂದ ನಿಮ್ಮ ಲೈಫಿನಲ್ಲಿ ತುಂಬಾ ಡಿಸ್ಟ್ರಾಕ್ಷನ್ಸ್ಗಳಾಗತ್ತಾ ಆಗಲ್ವಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ನಾನು ಮಾಡ್ತಾ ಇರೋದು. ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ಇಟ್ಕೊಂಡ್ರು ಕೂಡ ಆ ವ್ಯಕ್ತಿಯಿಂದ ನಿಮಗೆ ಗೊಂದಲಗಳು ಆಗ್ತಾ ಇದ್ರೆ, ಅಂದ್ರೆ ಆ ವ್ಯಕ್ತಿಯನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಗೊಂದಲ ಆಗ್ತಾ ಇದ್ರೆ, ಅತಿಯಾಗಿ ಕಾಳಜಿಯನ್ನ ತೋರಿಸ್ತಾ ಇದ್ದಾರೆ, ಅದರ ಬಗ್ಗೆ ನನಗೆ ಡೌಟ್ ಇದೆ ಅನ್ನೋದೇ ಆದ್ರೆ, ಅಥವಾ ಈ ವ್ಯಕ್ತಿಯನ್ನ ನಂಬಬಹುದಾ ಅನ್ನೋದೇ ಅನ್ನುವಂಥ ವಿಚಾರಗಳಿಗೆ ಆಗ್ಲಿ ನಿಮ್ಗೆ ಗೊಂದಲಗಳು ಇದ್ರೆ ಈ ರೀಡಿಂಗಿನ ಮೂಲಕ ನೀವು ತಗೋಬೋದಾಗಿರುತ್ತೆ. ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವೇನ್ ಮಾಡ್ಬೇಕು, ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮ್ಗೆ ಎರಡು ಪೆನ್ಗಳನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಸೊ ಬ್ಲ್ಯಾಕ್ ಕಲರ್ ಇರುವಂತಹ ಪೆನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ pile number one, green colour ಇರುವಂತಹ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದ್ರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಹೆಸರನ್ನ ಒಂಬತ್ತು ಬಾರಿ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಈ ವ್ಯಕ್ತಿಯಿಂದ ನನಗೆ ಯಾಕೋ ಗೊಂದಲಗಳಾಗ್ತಾ ಇದೆ, ಈ ಗೊಂದಲಗಳಿಗೆ ಪರಿಹಾರ ಏನು ಅನ್ನೋದನ್ನ ಸ್ಪಿರಿಟ್ಸ್ಗಳ ಹತ್ರ ಕೇಳ್ಕೊಳ್ಳಿ. ಯಾಕಂದ್ರೆ ಈ ವ್ಯಕ್ತಿ ಏನು, ಇವರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅನ್ನೋದ್ರ ಬಗ್ಗೆ ನೀವು ಗೊತ್ತಾದಾಗ ನೀವು ಯಾವ ರೀತಿಯ ಡಿಸಿಷನ್ಸ್ ಅನ್ನ ತಗೋಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಅರ್ಥ ಆಗತ್ತೆ. ಓಕೆನಾ? ಸೊ ಬ್ಲ್ಯಾಕ್ ಕಲರ್ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, green colour ಆಯ್ಕೆಯನ್ನು ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Black colour ಇರುವಂತಹ ಪೆನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. So spirits, pile number one ಅವರ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನಲ್ಲಿ ಒಬ್ಬ ವ್ಯಕ್ತಿಯ ಹೆಸರನ್ನ ನೆನಪು ನೆನಪು ಮಾಡ್ಕೋತಾ ಇರ್ತಾರೆ. ಆ ವ್ಯಕ್ತಿ ತುಂಬಾ ಗೊಂದಲಗಳನ್ನ ಮೂಡಿಸ್ತಾ ಇರುವಂತಹದ್ದು, ಕಾಳಜಿಯನ್ನ ತೋರಿಸ್ತಾ ಇರುವಂತಹದ್ದು, ಪ್ರೀತಿಯನ್ನು ತೋರಿಸ್ತಾ ಇರುವಂತಹದ್ದು, ಇದೆಲ್ಲದೂ ಕೂಡ ಕಾರಣ ಏನು, ನಿಜವಾಗಿಯೂ ಆ ವ್ಯಕ್ತಿ ಯಾಕೆ ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. ಯಾಕೆ ವ್ಯಕ್ತಿ ಹಲವಾರು ರೀತಿಯಲ್ಲಿ ಕಾಳಜಿಯನ್ನ ತೋರಿಸ್ತಾರೆ, ಗಿಫ್ಟ್ ಗಳನ್ನ ಕೊಡ್ತಾರೆ, ಮೇಲಿಂದ ಮೇಲೆ ಪ್ರಪೋಸಲ್ ಗಳನ್ನ ಮಾಡ್ತಾರೆ, ಅಥವಾ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದೀನೇನೋ ಅಥವಾ ಅತಿ ಹೆಚ್ಚು ಕಾಳಜಿಯನ್ನ ಮಾಡ್ತಾ ಇದ್ದೀನೇನೋ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ಕಾರಣ ಏನಿದೆ ಸ್ಪಿರಿಟ್ಸ್? ಪೈಲ್ ನಂಬರ್ ಒನ್ ಅವರಿಗೆ. ಓಕೆ, ಒಂದು ಕಾರ್ಡ್ ಬಂದಿದೆ, ಇನ್ನೊಂದು ಕಾರ್ಡ್ ಅನ್ನ ತಗೊಂಡ್ಬಿಡ್ತೀನಿ. ಓಕೆ ಓಕೆ ಸೊ ಶಫ್ಲಿಂಗ್ ಕಾರ್ಡ್ಸ್ ನಲ್ಲಿ ನಾನು ಒಂದೇ ಒಂದು ಕಾರ್ಡ್ ತಗೋಬೇಕು ಅನ್ಕೊಂಡೆ, ಸುಮಾರು ಕಾರ್ಡ್ಸ್ಗಳು ಬಂದಿದೆ, ನೋಡೋಣ. ಓಕೆ ಓಕೆ ಸೊ ನಿಮಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರವಾಗಿ ನೋಡೋದಾದ್ರೆ ಫಸ್ಟ್ ಕಾರ್ಡಿನಲ್ಲಿ ಫೂಲ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಕೊಟ್ಟಂತಹ ವ್ಯಕ್ತಿ ವ್ಯಕ್ತಿ ಅವರು ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಗಳನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಲವ್ ಪ್ರಪೋಸಲ್ ಗಳನ್ನ ಮಾಡ್ತಾ ಇದ್ದಾರೆ, ಅತಿಯಾಗಿ ಹೆಚ್ಚು ಪ್ರೀತಿಯನ್ನ ತೋರಿಸುವಂತಹದ್ದು, ಮತ್ತೆ ಕೆಲವೊಂದು ರೀತಿಯಲ್ಲಿ ನಿಮಗೆ ಕಾಳಜಿಯನ್ನ ತೋರಿಸ್ತಾ ಇದ್ದೀವಿ, ಪ್ರೀತಿಯನ್ನ ತೋರಿಸ್ತಾ ಇದ್ದೀನಿ, ಏನೋ ನಿನ್ಗೆ ತುಂಬಾ ಅಟ್ರಾಕ್ಷನ್ ಆಗ್ಬಿಟ್ಟಿದ್ದೀನಿ, ನಿನ್ ಬಿಟ್ರೆ ಬೇರೆ ಯಾರು ಇಲ್ಲ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರುವಂತಹ ಸಾಧ್ಯತೆಗಳು ಪೈಲ್ ನಂಬರ್ ಒನ್ ಅವರಿಗೆ ಇದೆ. ಅದು ಯಾಕೆ ನಾನು ಆ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಫುಲ್ ಕಾರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಈ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಕಮಿಟ್ಮೆಂಟ್ ಗಳನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳೇನು ಇಲ್ಲ. ಏನು ಒಂದು ಲವ್ ರಿಲೇಶನ್ಶಿಪ್ ನಲ್ಲಿ ಅಥವಾ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ ನಲ್ಲಿ ಮುಂದುವರಿಕೆಗಳು ಆಗ್ತಾ ಇದೆಯೋ ಅದರಲ್ಲಿ ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ, ತುಂಬಾ ಕಾಳಜಿಯನ್ನು ತೋರಿಸ್ತೀನಿ ಅನ್ನುವಂತಹ ರೀತಿಯಲ್ಲಿ ಇದ್ದಾರೆ. ಸೊ ನೋಡಿ, ಎಷ್ಟು ಮಟ್ಟಿಗೆ ಅವರು ನಿಮ್ಮ ಪ್ರೀತಿಗೋಸ್ಕರ ಹಾತೊರಿತಾ ಇರ್ತಾರೆ ಅಂದ್ರೆ ಅವರು ನಿಮ್ಮ ಹಿಂದೆ ಹಿಂದೆಯೇ ಬರ್ತಾ ಇರ್ತಾರೆ. ಎನಿ ಟೈಮ್ ಎನಿ ಟೈಮ್ ಯಾವಾಗ್ಲೂ ಕೂಡ ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ ಅನ್ನೋ ತರ, ನಿಮ್ಮ ಬಗ್ಗೆ ಗಮನವನ್ನ ಕೊಡ್ತಾ ಇದ್ದೀನಿ ಅನ್ನೋ ತರ, ನಿಮ್ಮ ಹಿಂದ್ ಹಿಂದೆನೆ ಬರ್ತಾ ಇದ್ದೀನಿ ಅನ್ನೋ ತರ ಯಾವಾಗ್ಲೂ ಕೂಡ ಅವರು ನಿಮ್ಮ ಹಿಂದೆ ಹಿಂದೆನೆ ತಿರುಗ್ತಾ ಇರ್ತಾರೆ. ಸೊ ಇದರಿಂದ ನನಗೆ ಏನಾದ್ರೂ ಪ್ರಯೋಜನ ಇದೆಯಾ ಮೇಡಮ್? ಯಾಕೆ ನನಗೆ ಗೊಂದಲಗಳು ಮೂಡುತ್ತೆ? ಅವರು ನಿಜವಾಗಿಯೂ ಪ್ರೀತಿಸ್ತಾ ಇದ್ರೆ, ಅವರು ನಿಜವಾಗಿಯೂ ನನಗೆ ಕಾಳಜಿಯನ್ನು ತೋರಿಸ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ಯಾಕೆ ಗೊಂದಲಗಳು ಮೂಡುತ್ತೆ ಅನ್ನೋದಾದ್ರೆ, ಈ ವ್ಯಕ್ತಿ ಸ್ವಲ್ಪ ದಿನದವರೆಗೆ ಮಾತ್ರವೇ ಈ ರೀತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. Because eight of cup represent ಆಗ್ತಾ ಇದೆ ನೋಡಿ, ಕ್ರಾಸ್ ರೋಡ್ಸ್. ಯಾಕೆ ಅನ್ನೋದಾದ್ರೆ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಏನಿರುತ್ತೆ ಅನ್ನೋದಾದ್ರೆ, ಒಂದು ಫುಲ್ ಕಾರ್ಡ್ ರೆಪ್ರೆಸೆಂಟ್ ಆಗುವಂತಹ ಉದ್ದೇಶ ಏನು ಅನ್ನೋದಾದ್ರೆ, ಹೊಸದೊಂದು ಒಂದು ಲವ್ ರಿಲೇಶನ್ಶಿಪ್ ನಲ್ಲಿ ಎಂಟ್ರಿಯನ್ನ ಕೊಟ್ಟಾಗ ಆ ವ್ಯಕ್ತಿಯಲ್ಲಿ ಒಂದು ಅಟ್ರಾಕ್ಷನ್ಸ್ ಅನ್ನೋದು, ಅಡಿಕ್ಷನ್ಸ್ ಅನ್ನೋದು, ಏನೋ ಒಂದು ಕ್ಯೂರಿಯಾಸಿಟಿ ಅನ್ನುವಂಥದ್ದು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಇರುತ್ತೆ. ಸೊ ಪ್ರೀತಿಯ ವ್ಯಕ್ತಿ ಯಾವಾಗ ಅವರಿಗೆ ಪ್ರೀತಿಯನ್ನ ತೋರ್ಸೋದಿಕ್ಕೆ ಶುರು ಮಾಡ್ತಾರೋ, ಕಾಳಜಿಗಳನ್ನ ತೋರ್ಸೋದಿಕ್ಕೆ ಶುರು ಮಾಡ್ತಾರೋ, ಈಗ ಫಾರ್ ಎಕ್ಸಾಂಪಲ್ ನೀವು ನಿಮಗೆ ಹೆಚ್ಚು ಇನ್ನೋರ್ವ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಕೊಟ್ಕೊಂಡು ನಿಮ್ಮ ಬಗ್ಗೆ ಕಾಳಜಿಯನ್ನ, ಪ್ರೀತಿಯನ್ನ, ನಂಬಿಕೆಗಳಿಸೋ ತರ, ಗಿಫ್ಟ್ಗಳನ್ನ ಕೊಡೋ ತರ ಈ ರೀತಿ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಅವಾಗ ಅವರು ಆಡುವಂತಹ ಮಾತುಗಳು ಹೇಗಿರುತ್ತೆ? I love you, I miss you ಅಂತ ಮೆಸೇಜ್ ಮೇಲೆ ಮೆಸೇಜ್ಗಳು, ಫೋನ್ಗಳ ಮೇಲೆ ಫೋನ್ಗಳು, ನಿಮ್ಮನ್ನ ಭೇಟಿ ಆಗುವಂತಹದ್ದು. ಮತ್ತೆ ಅವ್ರು ಏನ್ ಮಾಡ್ತಾ ಇರ್ತಾರೆ, ನಿನ್ನನ್ನ ಬಿಟ್ಟು ಇರಲ್ಲ, ನಿನಗೊಂದು ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ, ನಿನ್ನ ಮದ್ವೆ ಆಗ್ತೀನಿ, ಈ ರೀತಿ ಹಲವಾರು ಆಸೆಗಳನ್ನ ನಿಮ್ಮ ಮುಂದೆ ಅವರು ಹೇಳ್ತಾ ಇರ್ತಾರೆ. ಯಾವಾಗ್ಲೂ ಕೂಡ ನೀವು ಕೆಲವೊಮ್ಮೆ ಸ್ಟಾರ್ಟಿಂಗಿನಲ್ಲಿ, ಶುರುವಿನಲ್ಲಿ ನೀವು ಬೇಡ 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 ಅನ್ನುವಂತಹ ಉತ್ತರಗಳನ್ನ ಕೊಡ್ತಿರ್ತೀರ. ಆದ್ರೆ ಈ ವ್ಯಕ್ತಿಯಲ್ಲಿ ಒಂದು ರೀತಿಯ ಅಟ್ರಾಕ್ಷನ್ಸ್ ನಲ್ಲಿ ಇರೋದ್ರಿಂದ, ಅಡಿಕ್ಷನ್ಸ್ ಅಲ್ಲಿ ಇರೋದ್ರಿಂದ ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇರ್ಬೋದು, ಇನ್ಫ್ಯಾಕ್ಚುಯೇಷನ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಮೂಮೆಂಟ್ಸ್ ಗಳನ್ನ ಅವರು ನಿಮ್ಗೆ ಮಾಡ್ತಾ ಹೋಗ್ತಾರೆ, ಮೂವ್ ಮೂವ್ಗಳನ್ನ ಮಾಡ್ತಾರೆ. ಅಂದ್ರೆ ನಿಮ್ಮ ಹಿಂದಿಂದೆನೆ ತಿರುಗೋದು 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 ಮಾಡ್ತಾರೆ. ಯಾವಾಗ ನೀವು ನಿಮ್ಮ ಪ್ರೀತಿಯನ್ನ ಅವರಿಗೆ ಹೇಳ್ಕೊಳ್ಳೋದಿಕ್ಕೆ ಶುರು ಮಾಡ್ತಿರೋ, ಅವರಿಗೆ ನೀವು ಅಡಿಕ್ಷನ್ ಆಗೋದಕ್ಕೆ ಶುರು ಮಾಡ್ತಿರೋ, ಆ ವ್ಯಕ್ತಿಯ ಕಡೆಗೆ ಗಮನವನ್ನ ಕೊಡೋದಿಕ್ಕೆ ಶುರು ಮಾಡ್ತಾರೋ, ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಅನ್ನೋದು ಕಡಿಮೆ ಆಗತ್ತೆ. ಇದೇ ಕಾರಣಕ್ಕೆ ನಿಮ್ಗೆ ಗೊಂದಲಗಳು ಮೂಡುವಂತದ್ದು. ಏನೋರ್ವ ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ, ಮದ್ವೆ ಆಗ್ತೀನಿ, ಸೀರಿಯಸ್ ಆಗಿದ್ದೀನಿ ಅಂತ ಹೇಳ್ತಾರೋ, ಅದೇ ವ್ಯಕ್ತಿಯೇ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾರೆ. ಖಂಡಿತವಾಗಿ ರಿಜೆಕ್ಟ್ ಮಾಡ್ತಾರೆ. ಯಾಕೆ? ನಿಮ್ಮಲ್ಲಿ ಒಂದು ಅಟ್ರಾಕ್ಷನ್ ಇತ್ತು ಅವರಿಗೆ, ಮತ್ತೆ ನಿಮ್ಮಲ್ಲಿ ಒಂದು ರೀತಿಯ ಅಡಿಕ್ಷನ್ ಇತ್ತು, ನಿಮ್ಮಲ್ಲಿ ಒಂದು ರೀತಿಯ ಸೆಳೆತ ಅವರಲ್ಲಿ ಇದ್ದಾಗ ಅವರು ನಿಮ್ಮ ಹಿಂದೆ ಹಿಂದೆ ಬಂದ್ರು. ಯಾವಾಗ ನೀವು ಅವರ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು, ಯಾವಾಗ ನೀವು ಅವರಿಗೆ ಸಿಕ್ಕಿದ್ರು, ಆಗ ಅವರಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗತ್ತೆ. ಸೀರಿಯಸ್ ಕಮಿಟ್ಮೆಂಟ್ ಅಂತೂ ಸಾಧ್ಯವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಸೊ ನೆಕ್ಸ್ಟ್ ಅವರದ್ದೇ ಆದಂತಹ ಒಂದು ಲಾಂಗ್ ಟರ್ಮ್ ಗೋಲ್ಸ್ ಗಳ ಬಗ್ಗೆ ಅವರು ಮುಂದುವರ್ಕೊಂಡು ಹೋಗ್ತಾರೆ. ಅಂದ್ರೆ ಈ ವ್ಯಕ್ತಿಯಲ್ಲಿ ಆ ಗೊಂದಲಗಳು ಮೂಡೋದಕ್ಕೆ ಕಾರಣ ಏನು ಅನ್ನೋದಾದ್ರೆ, ಈ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟ್ಗಳು ಇರೋದಿಲ್ಲ. ಮತ್ತೆ ಈ ವ್ಯಕ್ತಿಯಲ್ಲಿ ಹೆಚ್ಚು ಹೆಚ್ಚು ಕಾಳಜಿಯನ್ನು ತೋರಿಸಿದ್ರು ಕೂಡ ಅದು ರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿ ಆ ಒಂದು ಎಲ್ಲ ಒಂದು ಅರೇಂಜ್ಮೆಂಟ್ಸ್ ಗಳನ್ನ ಮಾಡಿದ್ರು ಕೂಡ ನಿಮ್ಮ ಪ್ರೀತಿಯಿಂದ ನಿಮ್ಮ ಕಡೆಯಿಂದ ಒಪ್ಪಿಗೆ ಸಿಕ್ಕಿದ ತದನಂತರದಲ್ಲಿ ಸ್ವಲ್ಪ ದಿನಗಳಲ್ಲಿ ಅಥವಾ ಸ್ವಲ್ಪ ವರ್ಷಗಳಲ್ಲಿ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಸೀರಿಯಸ್ ಕಮಿಟ್ಮೆಂಟ್ ಅನ್ನೋದು ಕೊಡೋದೇ ಇಲ್ಲ. ತದನಂತರದಲ್ಲಿ ತನ್ನ ಲೈಫಿನ ಬಗ್ಗೆ ಏನೆಲ್ಲ ಮಾಡ್ಕೋಬೇಕೋ ಅದರ ಕಡೆಗೆ ಗಮನವನ್ನ ಕೊಟ್ಕೊಂಡು ಹೋಗ್ತಾರೆ ಅಷ್ಟೇ. ಬಿಟ್ರೆ ಈ ವ್ಯಕ್ತಿಯ ಬಗ್ಗೆ ನಿಮ್ಗೆ ಯಾಕೆ ಗೊಂದಲಗಳಾಗತ್ತೆ ಮೇಲಿಂದ ಮೇಲೆ ಅಂದ್ರೆ, ಈ ವ್ಯಕ್ತಿ ಕೆಲವೊಂದು ರೀತಿಯ ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಮೇಲಿಂದ ಮೇಲೆ ಗೊಂದಲಗಳಾಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಗ್ರೀನ್ ಕಲರ್ ಇರುವಂತಹ ಪೆನ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಇವರಿಗೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಬಗ್ಗೆ ನಿಮಗೆ ಯಾಕಷ್ಟೊಂದು ಗೊಂದಲಗಳು ಮೂಡ್ತಾ ಇದೆ? ಯಾಕೆ ಗೊಂದಲಗಳು ಮೂಡುತ್ತೆ? ಒಬ್ಬ ವ್ಯಕ್ತಿ ನನ್ನ ಬಗ್ಗೆ ಕಾಳಜಿಯನ್ನ ತೋರಿಸ್ತಾರೆ, ಅತಿಯಾಗಿ ಪ್ರೀತಿಯನ್ನ ತೋರಿಸ್ತಾರೆ, ಅತಿಯಾಗಿ ನಂಬಿಕೆ ಇದೆ ಏನೋ ಅನ್ನುವಂತಹ ರೀತಿಯಲ್ಲಿ ನನ್ನ ಹಿಂದೆ ಹಿಂದೆಯೇ ತಿರುಗ್ತಾರೆ. ಆದ್ರೂ ಕೂಡ ನನಗೆ ಯಾಕೋ ಒಂದು ರೀತಿಯ ಭಯ, ಒಂದು ರೀತಿಯ ಮೋಸ ಮಾಡ್ತಾರೇನೋ ಅನ್ನುವಂತಹ ಆತಂಕ, ಆ ಮತ್ತೆ ಒಂದು ರೀತಿ ಕೆಲವೊಂದು ವಿಚಾರಗಳಲ್ಲಿ ಗೊಂದಲಗಳು ಯಾಕೆ ಹಿಂಗೆ ಅನ್ನೋದಾದ್ರೆ ಸ್ಪಿರಿಟ್ಸ್ಗಳು ಏನು ಉತ್ತರವನ್ನ ಕೊಡ್ತಾರೆ? ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಹೆಸರನ್ನ ಒಂಬತ್ತು ಬಾರಿ ನೆನಪಿಸ್ಕೊಳ್ಳಿ ಕಾರ್ಡ್ ಶಫ್ಲಿಂಗ್ ಆಗೋವರೆಗೂ. ತದನಂತರದಲ್ಲಿ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಯಾಕೆ ಅಷ್ಟೊಂದು ಗೊಂದಲಗಳು ಮೂಡೋದಕ್ಕೆ ಕಾರಣ ಏನಿರುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಯಾಕೆ ನಿಮಗೆ ಗೊಂದಲಗಳು ಮೂಡುತ್ತೆ ಅನ್ನೋದಾದ್ರೆ, ತುಂಬಾ ಸ್ಟ್ರಿಕ್ಟ್. ನೀವು ಅಥವಾ ಯಾರು ನಿಮ್ಗೆ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೋ, ಯಾರು ಪ್ರಪೋಸಲ್ ಅನ್ನ ಮಾಡ್ತಾ ಇದ್ದಾರೋ, ತುಂಬಾ ಬೌಂಡ್ರೀಸ್ ಗಳನ್ನ ಹಾಕ್ತಾರೆ. ಈ ಪ್ರೀತಿಯಲ್ಲಿ ಮೊದಲು ಶುರು ಆಗುವಂತಹದ್ದು ಏನು ಅನ್ನೋದಾದ್ರೆ ಬೌಂಡ್ರೀಸ್. ಇವಾಗ ನಮ್ ಹಿಂದೆನೇ ತಿರುಗ್ತಾ ಇರ್ತಾರೆ. ಓಕೆ, ಲವ್ ಪ್ರಪೋಸಲ್ಗಳಿಗೆ ಓಕೆ ಅನ್ನ ಕೊಟ್ಟ ತದನಂತರದಲ್ಲಿ ನಮಗೆ ಬೌಂಡ್ರೀಸ್ ಅನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ನೀನ್ ಅವ್ರನ್ನ ಮಾತಾಡ್ಸ್ಬಾರ್ದು, ಇವ್ರನ್ನ ಮಾತಾಡ್ಸ್ಬಾರ್ದು, ಅಲ್ಲಿ ಯಾಕೆ ನಿಂತ್ಕೊಂಡೆ, ಅವ್ರನ್ನೇ ಯಾಕೆ ನೋಡ್ತಾ ಇದ್ಯಾ, ನಿನ್ ಪಾಡು ನೀನು ಹೋಗ್ಬೋದಿತ್ತು, ಯಾರು ನನ್ನ ಭೇಟಿ ಆಗಿಲ್ಲ ಅಂದ್ರೂ ನೀನ್ ಯಾರನ್ನೋ ಭೇಟಿ ಆಗೋದಕ್ಕೆ ಹೋಗಿದ್ಯಾ. ಬಹಳಷ್ಟು ಸ್ಟ್ರಿಕ್ಟ್ ಆಗಿ ನಾನೇನೋ ನಮ್ಮ ಕಂಟ್ರೋಲ್ ಎಲ್ಲವೂ ಕೂಡ ಅವರಿಗೆ ಕೊಟ್ಟಿದ್ದೀವೇನೋ ಅನ್ನುವಂತಹ ರೀತಿಯಲ್ಲಿ ವರ್ತನೆಗಳನ್ನ ಮಾಡ್ತಿರ್ತಾರೆ. ಅದನ್ನ ಸ್ಟ್ರಿಕ್ಟ್ನೆಸ್ ಅನ್ನುವಂತಹ ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ನಾನ್ ಬಹಳ ಸ್ಟ್ರಿಕ್ಟು, ನಾನ್ ಹೇಳಿದ ಹಾಗೆ ನೀನ್ ನಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೋತಾ ಇರ್ತಾರೆ. ಓಕೆ, ಸೊ ಪ್ರೀತಿ ಶುರುವಿನಲ್ಲಿ ಅವರು ನಿಮ್ಮ ಬಗ್ಗೆ ತೋರಿಸ್ತಾ ಇದ್ದಿದ್ದಕ್ಕೂ ನೀವು ಅಕ್ಸೆಪ್ಟ್ ಮಾಡಿದ ತದನಂತರದಲ್ಲಿ ಅವರು ನಿಮ್ಮ ಬಗ್ಗೆ ಹಾಕುವಂತಹ ಬೌಂಡ್ರೀಸ್ಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ. ಸೊ ನಿಮ್ಗೆ ಯಾಕೆ ಗೊಂದಲಗಳು ಮೂಡುತ್ತೆ ಆ ವ್ಯಕ್ತಿಯ ಬಗ್ಗೆ ಅಂದ್ರೆ ಆ ವ್ಯಕ್ತಿ ಹಾಕುವಂತಹ ಬೌಂಡ್ರೀಸ್ಗಳಿಗೆ. ಇನ್ನೊಂದೇನು ಅನ್ನೋದಾದ್ರೆ self sufficient and reversed love ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಅಂದ್ರೆ ನಿಮ್ಮ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಎಷ್ಟೇ ಜೆನ್ಯೂನ್ ಆದ ಪ್ರಮಾಣದಲ್ಲಿ ಎಕ್ಸ್ಪ್ರೆಸ್ ಅನ್ನ ಮಾಡ್ತಾ ಇದ್ರು ಕೂಡ ಆ ವ್ಯಕ್ತಿಗೆ ಯಾಕೋ ಸಮಾಧಾನ ಆಗ್ತಾ ಇರಲ್ಲ. ಆ ವ್ಯಕ್ತಿಗೆ ಸಮಾಧಾನಕರವಾದಂತಹ ರೀತಿಯಲ್ಲಿ ನಡ್ಕೋಬೇಕು ಅನ್ನುವಂತಹ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇರ್ತಾರೆ. ಮತ್ತೆ ನೀವು ಪ್ರೀತಿ ಮಾಡುವಂತಹ ರೀತಿಗೂ ಅವರು ಪ್ರೀತಿ ಮಾಡುವಂತಹ ರೀತಿಗೂ ಅಜಗಜಾಂತರವಾದ ವ್ಯತ್ಯಾಸ ಇರುತ್ತೆ. ಆ ವ್ಯಕ್ತಿ ನಿಮ್ಮ ಬಗ್ಗೆ ಕಾಳಜಿಯನ್ನು ತೋರಿಸುವಂತಹ ರೀತಿಯಲ್ಲಿ ಬಹಳಷ್ಟು ರಫ್ನೆಸ್ ಇರುತ್ತೆ, ಟಫ್ ಆದಂತಹ ರೀತಿಯಲ್ಲಿ ಮಾತಾಡೋದಿರುತ್ತೆ, ಹರ್ಟ್ ಆಗುವಂತಹ ರೀತಿಯಲ್ಲಿ ಮಾತಾಡೋದಿರುತ್ತೆ. ಸೊ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರೋದ್ರಿಂದ ಈ ವ್ಯಕ್ತಿ ನನ್ನನ್ನ ಪ್ರೀತಿಸ್ತಾ ಇದ್ದಾರಾ ಇಲ್ವಾ ಅನ್ನುವಂತಹ ಗೊಂದಲಗಳು ಮೂಡುವಂತಹದ್ದು ಸರ್ವೇ ಸಾಮಾನ್ಯವಾಗಿರತ್ತೆ. ಮತ್ತೆ ಈ ವ್ಯಕ್ತಿಯ ಬಗ್ಗೆ ನಿಮ್ಗೆ ಯಾಕೆ ಮೇಲಿಂದ ಮೇಲೆ ಡೌಟ್ಗಳು, ಗೊಂದಲಗಳು ಯಾಕಾಗತ್ತೆ ಅಂದ್ರೆ ಈ ವ್ಯಕ್ತಿಯಿಂದ ನಿಮ್ಗೆ ಮೆಂಟಲ್ ಓವರ್ಲೋಡ್, ತುಂಬಾ ಯೋಚನೆಗಳು ಶುರುವಾಗುವಂತಹದ್ದು. ಎಷ್ಟರ ಮಟ್ಟಿಗೆ ನಿಮ್ಗೆ ಯೋಚನೆಗಳು ಶುರು ಆಗತ್ತೆ ಅಂದ್ರೆ ಈ ವ್ಯಕ್ತಿ ನನ್ನನ್ನು ಪ್ರೀತಿಸ್ತಾ ಇದ್ದಾರಾ ಇಲ್ವಾ, ನಾನು ಈ ವ್ಯಕ್ತಿಯ ಬಗ್ಗೆ ಮೂವ್ ಮಾಡ್ಬೇಕಾ ಬೇಡ್ವಾ ಅನ್ನುವಂತಹ ರೀತಿಯ ಗೊಂದಲಗಳು. ಯಾಕಂದ್ರೆ ಒಂದು ದಿನ ಇದ್ದ ಹಾಗೆ ಇನ್ನೊಂದು ದಿನ ಇರಲ್ಲ, ಇನ್ನೊಂದು ದಿನ ಇದ್ದ ಹಾಗೆ ಮತ್ತೊಂದು ದಿನ ಇರಲ್ಲ. ಅಂತಹ ಸಂದರ್ಭದಲ್ಲಿ ನಾನು ಹೇಗಿರ್ಬೇಕು ಗೊತ್ತಾಗಲ್ಲ. ಓವರ್ ಸ್ಟ್ರಿಕ್ಟ್ನೆಸ್ ಅನ್ನೋದು ಕೂಡ ನಮಗೆ ಉಸಿರು ಕಟ್ಟಿಸುವಂತಹದ್ದು. ಯಾಕಂದ್ರೆ ನಮ್ಮ ಬೌಂಡ್ರೀಸ್ಗಳು ಏನಿರತ್ತೆ ಅಥವಾ ನಿಮ್ಮ ಬೌಂಡ್ರೀಸ್ಗಳು ಏನಿರತ್ತೆ ಅದರ ಬಗ್ಗೆ ನಿಮ್ಗೆ ಅರಿವಿರುತ್ತೆ. ಸೊ ಒಬ್ಬರಿಗೆ ನೀವು ಕಮಿಟ್ ಆದ ತದನಂತರದಲ್ಲಿ ನಾನು ಹೇಗಿರ್ಬೇಕು ಅನ್ನುವಂತಹ ಒಂದು ರೀತಿಯ ಆಲೋಚನೆ ಅನ್ನೋದು ನಿಮ್ಮಲ್ಲಿ ಇರುತ್ತೆ. ಆದ್ರೆ ಆ ಆಲೋಚನೆಗೆ ಮೀರಿದಂತಹ ಸ್ಟ್ರಿಕ್ಟ್ನೆಸ್ ಬಂದಾಗ, ಬೌಂಡ್ರೀಸ್ಗಳು ಬಂದಾಗ, ನೀವು ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡುವಾಗ ಅವ್ರು ಎಕ್ಸೆಪ್ಟ್ ಮಾಡ್ಕೊಳ್ದೇ ಇದ್ದಾಗ ಇದೆಲ್ಲವೂ ಕೂಡ ಓವರ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಆಗತ್ತೆ. ಈ ಥಿಂಕ್ ಮಾಡೋದಕ್ಕೆ ಶುರು ಆದಾಗ ಈ ವ್ಯಕ್ತಿ ನನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರಾ ಇಲ್ವಾ ಅಂತ ಗೊಂದಲಗಳು ಮೂಡುತ್ತೆ. ಸೊ ಮೇಲಿಂದ ಮೇಲೆ ಗೊಂದಲಗಳಿಗೆ ಕಾರಣ ಈ ವ್ಯಕ್ತಿಯಲ್ಲಿ ಇರುವಂತಹ ಸ್ಟ್ರಿಕ್ಟ್ನೆಸ್ ಮತ್ತೆ ಈ ವ್ಯಕ್ತಿ ಹಾಕುವಂತಹ ಬೌಂಡ್ರೀಸ್ ಮತ್ತೆ ಈ ವ್ಯಕ್ತಿಯಲ್ಲಿ ಇರುವಂತಹ ಸೆಲ್ಫಿಶ್ನೆಸ್. ಇದು ನಿಮ್ಗೆ ಹೆಚ್ಚು ತೊಂದರೆಗಳನ್ನ ಉಂಟು ಮಾಡ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿಯೇ ನಿಮ್ಮ ಮನಸ್ಸಿನಿರುವಂತಹ ವ್ಯಕ್ತಿ ನಿಮಗೆ ತುಂಬಾ ಗೊಂದಲಗಳನ್ನ ಮಾಡುವಂತಹ ರೀತಿಯ ಮೂಮೆಂಟ್ಸ್ ಗಳನ್ನ ಮಾಡ್ತಾ ಇರೋದ್ರಿಂದ ನಿಮಗೆ ಗೊಂದಲಗಳು ಆಗ್ತಾ ಇದೆ ಅನ್ನುವಂತಹದ್ದನ್ನ ಕಾರ್ಡ್ಸ್ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.